ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ನಾಲ್ಕನೇ ತರಗತಿಯ ಪಾಠ ಹದಿನೈದು ದುಡಿಮೆಯ ಗರಿಮೆ ಈ ಪದ್ಯದ ಪ್ರಶ್ನೋತ್ತರಗಳನ್ನ ನೋಡೋಣ. ಅಭ್ಯಾಸದಲ್ಲಿ ಮೊದಲನೇದಾಗಿ ಆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಯಾವುವು? ಉತ್ತರ, ಕಬ್ಬಿಣದಿಂದ ತಯಾರಿಸುವ ಸಲಕರಣೆಗಳು ಹಾರೆ, ಕೊಡಲಿ, ಸಲಿಕೆ, ಗುದ್ದಲಿ. ಪ್ರಶ್ನೆ ಎರಡು, ಜನರನ್ನು ಸಲಹುವ ದಾತ ಯಾರು? ಉತ್ತರ, ಜನರನ್ನು ಸಲಹುವ ದಾತ ರೈತ. ಪ್ರಶ್ನೆ ಮೂರು, ನೊಗವನ್ನು ಯಾವುದರಿಂದ ಮಾಡುವರು? ಉತ್ತರ, ನೊಗವನ್ನು ಒಣಮರದ ಕಟ್ಟಿಗೆಯಿಂದ ಮಾಡುವರು. ಪ್ರಶ್ನೆ ನಾಲ್ಕು, ಮೀನನ್ನು ಹೇಗೆ ಹಿಡಿಯುವರು? ಉತ್ತರ, ಮೀನನ್ನು ಬಲೆ ಬೀಸಿ ಹಿಡಿಯುವರು. ಸೆಕೆಂಡ್ ಹೆಡ್ಡಿಂಗ್ ನೋಡಿ. ಆ ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಬಳಗದ ಮೆಚ್ಚುಗೆಯನ್ನು ಬಟ್ಟೆ ಹೊಲೆಯುವವರು ಹೇಗೆ ಗಳಿಸಬಹುದು? ಉತ್ತರ, ಹೊಸ ಹೊಸ ಬಗೆಯ ಉಡುಪುಗಳನ್ನು ಹೊಲೆಯುವುದರ ಮೂಲಕ ಬಟ್ಟೆ ಹೊಲೆಯುವವರು ಬಳಗದ ಮೆಚ್ಚುಗೆಯನ್ನು ಗಳಿಸಬಹುದು. ಪ್ರಶ್ನೆ ಎರಡು, ನೇಗಿಲನ್ನು ಹೇಗೆ ಮಾಡುವರು? ಉತ್ತರ, ಒಣಮರದ ಕಟ್ ಹಲಗೆಯನ್ನು ಉಪಯೋಗಿಸಿ ಚೂಪಾಗಿ ಕೆತ್ತಿ ನೇಗಿಲನ್ನು ಮಾಡುವರು. ನೆಕ್ಸ್ಟ್ ಹೆಡಿಂಗ್ ನೋಡಿ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಮೊದಲನೇದಾಗಿ ಜನರನ್ನು ಸಲಹುವವನು ಡ್ಯಾಶ್. ಇಲ್ಲಿ ಕೊಟ್ಟಿರೋದ್ರಲ್ಲಿ ಆಯ್ಕೆ ಮಾಡಿ ಇಲ್ಲಿ ಉತ್ತರ ಬರೀಬೇಕು ಮಕ್ಕಳ. ಸರಿಯಾದ ಉತ್ತರ ರೈತ. ಎರಡನೇದಾಗಿ ನೊಗವನ್ನು ಡ್ಯಾಶ್ದಿಂದ ಮಾಡುತ್ತಾರೆ. ಉತ್ತರ ಮರದಿಂದ. ಮೂರನೇದಾಗಿ ಬಟ್ಟೆಯ ಗಂಟನ್ನು ಡ್ಯಾಶ್ ಹೊರುತ್ತದೆ. ಉತ್ತರ ಕತ್ತೆಯಿಂದ, ಕತ್ತೆ ಹೊರುತ್ತದೆ. ನಾಲ್ಕನೇದಾಗಿ ಮೀನನ್ನು ಹಿಡಿಯಲು ಡ್ಯಾಶ್ ಬಳಸುತ್ತಾರೆ. ಉತ್ತರ ಬಲೆ ಬಳಸುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಖಾಲಿ ಜಾಗದಲ್ಲಿ ಪದ್ಯದ ಮುಂದಿನ ಸಾಲುಗಳನ್ನು ಬರೆದು ಪೂರ್ಣಗೊಳಿಸಿ. ಹೊಸ ಹೊಸ ಬಗೆಯಲ್ಲಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಹೊಸ ಹೊಸ ಬಗೆಯಲ್ಲಿ ಉಡುಗೆಯ ಹೊಲೆಯುತ್ತಾ ಮೈಯನ್ನು ಮನವನ್ನು ಬೆಳಗಿಸುವೆ. ಅಪ್ಪನ ಅಮ್ಮನ ಮಕ್ಕಳ ಬಳಗದ ಮೆಚ್ಚುಗೆ ಗಳಿಸಲು ತವಕಿಸುವೆ. ಓಕೆ, ನೆಕ್ಸ್ಟು ಭಾಷಾ ಚಟುವಟಿಕೆ. ಮೊದಲನೇದಾಗಿ ಅ ಕೊಟ್ಟಿರುವ ವಿರುದ್ಧಾರ್ಥಕ ಪದಗಳನ್ನು ಮಾದರಿಯಂತೆ ವಾಕ್ಯಗಳಲ್ಲಿ ಬಳಕೆ ಮಾಡಿ. ಮಾದರಿ ಅಂದರೆ ಎಕ್ಸಾಂಪಲ್, ದೂರ, ಹತ್ತಿರ. ನಾನು ಎಸೆದ ಕಲ್ಲು ದೂರ ಬಿದ್ದಿತು. ನಮ್ಮ ಮನೆ ಶಾಲೆಯ ಹತ್ತಿರವಿದೆ. ಮೊದಲನೇದಾಗಿ ರಾತ್ರಿಗೆ ಆಪೋಸಿಟ್ ವರ್ಡು ಹಗಲು. ರಾತ್ರಿ ಆಕಾಶದಲ್ಲಿ ಸಾವಿರಾರು ನಕ್ಷತ್ರಗಳಿರುತ್ತವೆ. ಹಗಲಿನಲ್ಲಿ ಸೂರ್ಯನು ಪ್ರಕಾಶಮಾನವಾಗಿ ಕಾಣುತ್ತಾನೆ. ಎರಡನೇದಾಗಿ ಹಿಗ್ಗು ಕುಗ್ಗು. ನಾವು ಜೀವನದಲ್ಲಿ <clears throat> ಹೆಚ್ಚು ಹಿಗ್ಗಬಾರದು, ಕಷ್ಟ ಬಂದಾಗ ನಾವು ಕುಗ್ಗಬಾರದು.
ಮೂರನೇದಾಗಿ ಸುಳ್ಳು ನಿಜ. ನಾವು ಎಂದಿಗೂ ಸುಳ್ಳು ಹೇಳಬಾರದು, ನಾವು ಸದಾ ನಿಜವನ್ನೇ ನುಡಿಯಬೇಕು. ನಾಲ್ಕನೇದಾಗಿ ಚಿಕ್ಕ ದೊಡ್ಡ. ಭೂಮಿಯ ಮೇಲೆ ಚಿಕ್ಕ ಪ್ರಾಣಿ ಇರುವೆ, ದೊಡ್ಡ ಪ್ರಾಣಿ ಎಂದರೆ ಅದು ಆನೆ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಆ ಪ್ರಾಸಪದಗಳನ್ನು ಪದ್ಯದಿಂದ ಆರಿಸಿ ಮಾದರಿಯಂತೆ ಬರೆಯಿರಿ. ಮಾದರಿ ನೋಡಿ, ಎಕ್ಸಾಂಪಲ್: ರೈತನಿಗೆ ದಾತನಿಗೆ, ಕೊಯ್ಯುವೆನು ನೀಡುವೆನು, ಹಿಡಿಯುವೆನು ಎಣಿಸುವೆನು, ಬೆಳಗಿಸುವೆ ತವಕಿಸುವೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಈ ಕೊಟ್ಟಿರುವ ವಾಕ್ಯದಲ್ಲಿ ಕೆಲಸ ಕೆಲಸವನ್ನು ಸೂಚಿಸುವ ಪದವನ್ನು ಗುರುತಿಸಿ ಬರೆಯಿರಿ. ಮೊದಲನೇದಾಗಿ ನೇಗಿಲ ಅಳತೆಗೆ ಕೊಯ್ಯುವೆನು. ಇಲ್ಲಿ ಕೆಲಸ ಮಾಡ್ತಾರೆ ಅಂತ ತೋರಿಸುವ ಪದ ಯಾವುದು ಮಕ್ಕಳ? ಕೊಯ್ಯುವೆನು. ಎರಡನೇದಾಗಿ ಕತ್ತೆಯ ಬೆನ್ನಲ್ಲಿ ಇರಿಸುವೆನು. ಉತ್ತರ ಇರಿಸುವೆನು. ಮೂರನೇದಾಗಿ ಸಂಜೆಗೆ ಹಣವನ್ನು ಎಣಿಸುವೆನು. ಉತ್ತರ ಎಣಿಸುವೆನು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಬಳಕೆ ಚಟುವಟಿಕೆ. ಮೊದಲನೇದಾಗಿ ನಿಮ್ಮ ಊರಿನಲ್ಲಿರುವ ಕಸುಬುದಾರರನ್ನು ಪಟ್ಟಿ ಮಾಡಿ. ಅವರು ಯಾವ ಕೆಲಸವನ್ನು ಮಾಡುತ್ತಾರೆ ಎಂಬುದನ್ನು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ. ಇಲ್ಲಿ ಕಸುಬುದಾರರು ಅಂತ ಬರಿಬೇಕು, ಇಲ್ಲಿ ಅವ್ರು ಮಾಡೋ ಕೆಲಸ ಏನು ಅಂತ ಬರೀಬೇಕು ಮಕ್ಕಳ. ಮೊದಲನೇದಾಗಿ ದರ್ಜಿ ಅಂದರೆ ಬಟ್ಟೆ ಹೊಲಿಯುವವರು, ಬಡಗಿ ಅಂದರೆ ಮರ ಕೆಲಸ ಮರಗೆಲಸ ಮಾಡುವವರು, ಚಾಲಕ ಅಂದರೆ ವಾಹನ ಚಲಾಯಿಸುವವರು, ನೇಕಾರ ಬಟ್ಟೆ ನೇಯುವವರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಎರಡನೇದಾಗಿ ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರು ಇರಬೇಕು ಏಕೆ? ಉತ್ತರ, ಊರಿನಲ್ಲಿ ವಿವಿಧ ಕಸುಬುಗಳನ್ನು ಮಾಡುವವರ ಮಾಡುವವರು ಇರಬೇಕು. ಇದನ್ನು ರೂ ಮಾಡಿ ಮಕ್ಕಳ. ಏಕೆಂದರೆ ಯಾವುದೇ ಒಂದು ಕೆಲಸ ಒಬ್ಬನೇ ಮಾಡಲು ಆಗುವುದಿಲ್ಲ. ಉದಾಹರಣೆಗೆ ಮನೆ ಕಟ್ಟುವಾಗ ಗೌಂಡಿ, ಬಡಗಿ, ಎಲೆಕ್ಟ್ರಿಷಿಯನ್, ಪ್ಲಂಬರ್, ಎಂಜಿನಿಯರ್, ಕಾರ್ಮಿಕರು ಬೇಕಾಗುತ್ತದೆ. ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಲು ಊರಿನಲ್ಲಿ ಜನ ಇರಬೇಕು. ಮೂರನೇದಾಗಿ ಕೊಟ್ಟಿರುವ ಚೌಕದಲ್ಲಿ ರೈತನಿಗೆ ಸಂಬಂಧಿಸಿದ ಅನೇಕ ಪದಗಳು ಅಡಗಿ ಕುಳಿತಿವೆ. ಅಂತಹ ಪದಗಳನ್ನು ಪತ್ತೆ ಹಚ್ಚಿ ವೃತ್ತ ಹಾಕಿ. ರೈತನಿಗೆ ಸಂಬಂಧಪಟ್ಟಂಥದ್ದು ನೋಡಿ ಮಕ್ಕಳ, ನೇಗಿಲು, ಕುಡಗೋಲು, ಗಾಡಿ, ನೊಗ, ತೋಟ, ತೋರಣ, ಕಣಜ, ಹಸು, ಜಲ. ನಿಮಗೆ ಬೇರೆ ಯಾವ್ದನ್ನ ಎಕ್ಸ್ಟ್ರಾ ಸಿಕ್ಕಿದ್ರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ನನಗೆ. ನೆಕ್ಸ್ಟ್ ನೋಡಿ, ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನಿಮಗೆ ಇಷ್ಟವಾದವರು ಯಾರು ಮತ್ತು ಏಕೆ? ಉತ್ತರ ನೋಡಿ, ಈ ಕವಿತೆಯಲ್ಲಿ ಬರುವ ಕಸುಬುದಾರರಲ್ಲಿ ನನಗೆ ಇಷ್ಟವಾದವರು ನೇಕಾರರು. ಏಕೆಂದರೆ ಇವರು ನಮಗೆ ಬೇಕಾದಂತಹ ಬಟ್ಟೆಗಳನ್ನು ವಿಧ ವಿಧವಾದ ಬಣ್ಣ ಹಾಗೂ ವಿನ್ಯಾಸಗಳಲ್ಲಿ ನೇಯ್ದು ಕೊಡುತ್ತಾರೆ. ಈ ಬಟ್ಟೆಗಳನ್ನು ಕೊಂಡು ಬಗೆ ಬಗೆಯ ವಿನ್ಯಾಸದ ಹಾಗೂ ಹೊಸ ಶೈಲಿಯ ಉಡುಪುಗಳನ್ನು ತಯಾರಿಸಿ ಧರಿಸಿ ಪ್ರತಿಯೊಬ್ಬರೂ ಸಂತೋಷಿಸುತ್ತಾರೆ.
ಮಕ್ಕಳ, ಇಲ್ಲಿಗೆ ಈ ಪದ್ಯದಲ್ಲಿ ಬರುವಂಥ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಇದಿಷ್ಟೇ ಅಲ್ಲದೆ ನಮ್ಮ ಚಾನಲ್ನಲ್ಲಿ ಇನ್ನೂ ಸಾಕಷ್ಟು ವಿಡಿಯೋಗಳಿದೆ. ನೀವು ಅದನ್ನೆಲ್ಲ ನೋಡಬೇಕು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.